ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Welcome back to the Borkars channel. ಇವತ್ತು ನೋಡಿ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದಾರೆ. ಸೊ ಬರಬೇಕಾದ್ರೆ ಮ್ಯಾಂಗೋ ತೊಗೊಂಡ್ಬಂದಿದ್ರು. ಆ ಮ್ಯಾಂಗೋಯಿಂದ ನಾನಿದು ಶೀರಾ ಮಾಡಿದ್ದು. ಸೊ ನೋಡಿ ವೀಕ್ಷಕರೇ, ನಾನು ಮಾಡ್ತಿದ್ದಾಗೆ ಅವರಿಗೆ ಇಷ್ಟ ಆಯಿತು, ಅವರು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈಗ ಹೇಗಿದೆ ಅಂತ ನಿಮಗೆ ಹೇಳ್ತಾರೆ ಅಷ್ಟೇ.
ಸೊ ವೀಕ್ಷಕರೇ, ಈಗ mango halwa ಮಾಡಲಿಕ್ಕೆ ಒಂದು ಬಾಣಲೆನ ಬಿಸಿಗಿಟ್ಟಿದ್ದೇನೆ. ಅದರಲ್ಲಿ 3ರಿಂದ 4 ಚಮಚದಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಬಿಸಿ ಆಗ್ತಾ ಇದ್ದಾಗೆ ನಾನು ಸ್ವಲ್ಪ ದ್ರಾಕ್ಷಿ ಮತ್ತು ಹೆಚ್ಚಿಟ್ಟಂಥ ಬಾದಾಮಿಯನ್ನು ಕೂಡ ಸೇರಿಸ್ಕೊಂಡೆ. ಈಗ ಇದೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ತಿದ್ದಾಗೆ ನೋಡಿ ನಮ್ಮ ದ್ರಾಕ್ಷಿ ಚೆನ್ನಾಗಿ ಉಬ್ಬಿ ಬಂತು, ಅಂದರೆ ಚೆನ್ನಾಗಿ ಫ್ರೈ ಆಯಿತು. ಈಗ ಇದಕ್ಕೆ ನಾನು 1ರಿಂದ 1.5 ಕಪ್ ಆಗುವಷ್ಟು ಮೀಡಿಯಂ ರವೆನ ಸೇರಿಸ್ತಾ ಇದ್ದೀನಿ. ಈಗ ರವೆಯನ್ನು ತುಪ್ಪದೊಂದಿಗೆ ಬೆರೆಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ನಮ್ಮ ರವೆ ಎಷ್ಟು ಚೆನ್ನಾಗಿ ಫ್ರೈ ಆಗ್ತದೆ ನೋಡಿ, ಅಷ್ಟು ಬಿಡಿ ಬಿಡಿಯಾಗಿ ನಮ್ಮ ಹಲ್ವಾ ಕೂಡ ರೆಡಿ ಆಗುತ್ತೆ, tasty ಕೂಡ ಆಗಿರುತ್ತೆ. ಈಗ ನೋಡಿ ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬಂದಿದೆ, ಅಂದರೆ ನಮ್ಮ ರವೆ ಚೆನ್ನಾಗಿ ಫ್ರೈ ಆಯಿತು. ಈಗ ನಾನು ಸೈಡಲ್ಲಿ ಸ್ವಲ್ಪ ನೀರನ್ನು ಚೆನ್ನಾಗಿ ಕಾಯಿಸಿ ಇಟ್ಕೊಂಡಿದ್ದೆ. ಆ ಬಿಸಿ ಬಿಸಿ ನೀರನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಜೊತೆಯಲ್ಲಿ ನಾನು ಇನ್ನೊಂದು ಕೈಯಲ್ಲಿ ಅದನ್ನು ಚೆನ್ನಾಗಿ ಮಗುಚ್ತಾ ಕೂಡ ಇದ್ದೀನಿ, ಇಲ್ಲಾಂದರೆ ಇದು ಗಂಟಾಗತ್ತೆ. ಸೊ ನಾವು ನೀರು ಆ್ಯಡ್ ಮಾಡ್ತಿದ್ದಾಗೆ ಚೆನ್ನಾಗಿ ಇದನ್ನು ಮಿಕ್ಸು ಕೂಡ ಮಾಡಬೇಕು. ಈಗ ಸ್ವಲ್ಪ ಹೊತ್ತು ಬಿಟ್ಟೆ, ಅದು ರವೆ ಚೆನ್ನಾಗಿ ಬೇಯಿತು. ಈಗ ನಾನು ಒಂದು ಮ್ಯಾಂಗೋನ ಕಟ್ ಮಾಡಿ ಅದರ ಪಲ್ಪನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡೆ. ಇದು mango halwa ಆದ್ದರಿಂದ ನಾನು ಮ್ಯಾಂಗೋ ಸೇರಿಸ್ತಾ ಇದ್ದೀನಿ. ಈಗ ಇಲ್ಲಿ ನಾನು ಸ್ವಲ್ಪ ಚಿಟಿಕೆಯಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊಂಡೆ. ಕಲರ್ ನೋಡಿ ಎಷ್ಟು ಸೂಪರಾಗಿ ಬಂತಲ್ವಾ, ನ್ಯಾಚುರಲ್ ಕಲರ್ ಇದು. ಇದಕ್ಕೆ ನಾನು ಈಗ ಸಕ್ಕರೆ ಸೇರಿಸ್ತಾ ಇದ್ದೀನಿ. 1.5 ಕಪ್ ರವೆಗೆ ನಾನು 1-1.25 ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೊಂಡೆ. ಸಾಕಾಗತ್ತೆ, ಜಾಸ್ತಿ ಸಿಹಿ ಬೇಕಂದರೆ ಜಾಸ್ತಿನೂ ಹಾಕ್ಬೋದು. ಈಗ ಸಕ್ಕರೆ ಮೆಲ್ಟ್ ಆಗ್ತಿದ್ದಾಗೆ ಇನ್ನೂ ಕೂಡ ಇದು ಚೆನ್ನಾಗಿ ಬಿಡಿ ಬಿಡಿಯಾಗಿ ಬರುತ್ತೆ ನೋಡಿ. ಈಗ ನೋಡಿ ಸಕ್ಕರೆ ಮೆಲ್ಟ್ ಆಯಿತು, ರವೆ ಕೂಡ ಚೆನ್ನಾಗಿ ಬೆಂದಿದೆ. ಈಗ ನಾನು ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸಿದೆ, ಒಂದು 2ರಿಂದ 3 ಚಮಚದಷ್ಟು ತುಪ್ಪ ಸೇರಿಸಿದೆ. ತುಪ್ಪ ಸೇರಿಸಿದ್ದಾಗೆ ಅದರ ಟೆಕ್ಸ್ಚರ್ ನೋಡಿ ಹೇಗೆ ಚೇಂಜ್ ಆಯ್ತಲ್ವಾ. ಈಗ ನಮ್ಮ mango halwa ಸವಿಲಿಕ್ಕೆ ರೆಡಿಯಾಗಿದೆ. ನನ್ನ ಫ್ರೆಂಡ್ ಇದನ್ನು ಹೇಗಾಗಿದೆ ಅಂತ ಈಗ ಹೇಳ್ತಾರೆ ಕೇಳಿ.
ಮ್ಯಾಂಗೋಯಿಂದ ನಾನಿದು ಶೀರಾ ಮಾಡಿದ್ದು. ಸೊ ಅದು ಹೇಗಾಗಿದೆ ಅಂತ ಅವರೀಗ ಟೇಸ್ಟ್ ಮಾಡಿ ಹೇಳ್ತಾರೆ, ನೋಡೋಣ. ಬೋಲೋಗೆ sir.
It's very tasty, very tasty. Believe me, it's very tasty, yummy. Very nice, Vidya.
Thank you.